ಅಮೇರಿಕನ್ ಎಕ್ಸ್‌ಪ್ರೆಸ್ ಇಂಡಿಯಾ ಮತ್ತು ಸೇಫ್ ವಾಟರ್ ನೆಟ್‌ವರ್ಕ್ ಪಾಲುದಾರರು ಬೆಂಗಳೂರು ಮತ್ತು ಗುರುಗ್ರಾಮ್ನಲ್ಲಿ ಚೇತರಿಸಿಕೊಳ್ಳುವ ಸಮುದಾಯಗಳನ್ನು ಬೆಂಬಲಿಸಲು ಎ ಪ್ರೋಗ್ರಾಂ ವಸುಂಧರಾ ಅನ್ನು ಪ್ರಾರಂಭಿಸಲು. ಬೆಂಗಳೂರು, ಡಿಸೆಂಬರ್ 11, 2024. ಅಮೇರಿಕನ್ ಎಕ್ಸ್‌ಪ್ರೆಸ್ ಸೇಫ್ ವಾಟರ್ ನೆಟ್‌ವರ್ಕ್ನ ಸಹಭಾಗಿತ್ವದಲ್ಲಿ ಬೆಂಗಳೂರು ಮತ್ತು ಗುರುಗ್ರಾಮ್ನಲ್ಲಿ ಸುಸ್ಥಿರ ಸ್ಥಿತಿಸ್ಥಾಪಕ ಸಮುದಾಯಗಳ ಅಭಿವೃದ್ಧಿಯನ್ನು ಉತ್ತೇಜಿಸಲು ವಿನ್ಯಾಸಗೊಳಿಸಲಾದ 3 ವರ್ಷಗಳ ಉಪಕ್ರಮವಾದ ವಸುಂಧರಾ ಕಾರ್ಯಕ್ರಮವನ್ನು ಇಂದು ಪ್ರಕಟಿಸಿದೆ. ಈ ಸಮಗ್ರ ಕಾರ್ಯಕ್ರಮವು ಪರಿಸರ ವ್ಯವಸ್ಥೆಗಳನ್ನು ಮರುಸ್ಥಾಪಿಸಲು ಮತ್ತು ಸುಸ್ಥಿರ ಅಭಿವೃದ್ಧಿ ಅಭ್ಯಾಸಗಳನ್ನು ಉತ್ತೇಜಿಸಲು ಪರಿಹಾರಗಳನ್ನು ಅಭಿವೃದ್ಧಿಪಡಿಸಲು ಸ್ಥಳೀಯ ಸಮುದಾಯಗಳಿಗೆ ಅಧಿಕಾರ ನೀಡುವ ಗುರಿಯನ್ನು ಹೊಂದಿದೆ. ಕಾರ್ಯಕ್ರಮ ವಸುಂಧರಾ ಅವರ ಆದ್ಯತೆಗಳು. ಈ ಉಪಕ್ರಮವು ಜಲಸಂಪನ್ಮೂಲ ನಿರ್ವಹಣೆ, ಸುಸ್ಥಿರ ಕೃಷಿ ಪದ್ಧತಿಗಳು ಮತ್ತು ಎರಡು ನಗರಗಳಾದ್ಯಂತ ಜೀವವೈವಿಧ್ಯ ಸಂರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಉಪಕ್ರಮದ ಪ್ರಮುಖ ಉದ್ದೇಶಗಳು ಅಸ್ತಿತ್ವದಲ್ಲಿರುವ ಜಲಮೂಲಗಳನ್ನು ಮರುಸ್ಥಾಪಿಸುವುದು ಮತ್ತು ಪುನರ್ಯೌವನಗೊಳಿಸುವುದು, ಹೊಸದನ್ನು ರಚಿಸುವುದು ಮತ್ತು ಸಂರಕ್ಷಿಸಲು ಹೆಚ್ಚುವರಿ ನೀರಿನ ಸಂರಕ್ಷಣಾ ಕ್ರಮಗಳನ್ನು ಅನುಷ್ಠಾನಗೊಳಿಸುವುದು. 710 ಮಿಲಿಯನ್ ಲೀಟರ್ ನೀರು, 15,000 ಮರಗಳನ್ನು ನೆಡುವುದು ಮತ್ತು 2027ರ ವೇಳೆಗೆ ಸುಮಾರು 24,500 ಎಕರೆ ಭೂಮಿಯನ್ನು ಮರುಸ್ಥಾಪಿಸುವುದು. ಹಂತ ಹಂತದ ಅನುಷ್ಠಾನದ ಭಾಗವಾಗಿ ಕಾರ್ಯಕ್ರಮವು ಬೆಂಗಳೂರು ಉತ್ತರದ ಐವರಖಂಡಪುರ ಸರೋವರದ ಬಳಿ 18 ಮಿಲಿಯನ್ ಲೀಟರ್ ಮಳೆನೀರು ಕೊಯ್ಲು ರಚನೆಯ ನಿರ್ಮಾಣವನ್ನು ಪೂರ್ಣಗೊಳಿಸಿದೆ. ಸ್ಥಳೀಯ ನೀರಿನ ಲಭ್ಯತೆಯನ್ನು ಹೆಚ್ಚಿಸುತ್ತದೆ ಮತ್ತು ಬಾಹ್ಯ ಮೂಲಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತದೆ. ಗುರುಗ್ರಾಮದ ಅರಾವಳಿ ಪ್ರದೇಶದಲ್ಲಿ ಕಾರ್ಯಕ್ರಮವು ಮರು ಅರಣ್ಯೀಕರಣ ಮತ್ತು ಪರಿಸರ ವ್ಯವಸ್ಥೆಯ ಮರುಸ್ಥಾಪನೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಇದು 25 ಮಿಲಿಯನ್ ಲೀಟರ್ ಮಳೆನೀರು ಕೊಯ್ಲು ರಚನೆ, ಮರ ನೆಡುವ ಡ್ರೈವ್ಗಳು ಮತ್ತು ಮಣ್ಣು ಮತ್ತು ನೀರಿನ ಸಂರಕ್ಷಣಾ ಕ್ರಮಗಳ ಅಭಿವೃದ್ಧಿಯನ್ನು ಒಳಗೊಂಡಿದೆ. ನವೀಕರಿಸಬಹುದಾದ ಶಕ್ತಿಯನ್ನು ಉತ್ತೇಜಿಸಲು ಸಾರ್ವಜನಿಕ ಪ್ರದೇಶಗಳಲ್ಲಿ ಸೌರಚಾಲಿತ ಪರಿಹಾರಗಳ ಸ್ಥಾಪನೆಯನ್ನು ಪ್ರೋಗ್ರಾಂ ಬೆಂಬಲಿಸುತ್ತದೆ. ಹೆಚ್ಚುವರಿಯಾಗಿ, ಸುಸ್ಥಿರ ಕೃಷಿ ಜಾಗದಲ್ಲಿ ಸಣ್ಣ ಮತ್ತು ಸೂಕ್ಷ್ಮ ಉದ್ಯಮಗಳನ್ನು ಪ್ರಾರಂಭಿಸಲು 900ಕ್ಕೂ ಹೆಚ್ಚು ಮಹಿಳಾ ಉದ್ಯಮಿಗಳಿಗೆ ತರಬೇತಿ ನೀಡುವ ಮೂಲಕ ಸ್ಥಳೀಯ ಸಮುದಾಯಗಳಿಗೆ ಸ್ವದೇಶಿ ಪರಿಹಾರಗಳನ್ನು ಅಭಿವೃದ್ಧಿಪಡಿಸಲು ಕಾರ್ಯಕ್ರಮ ವಸುಂಧರಾ ಕೇಂದ್ರೀಕರಿಸುತ್ತದೆ. ಜೊತೆಗೆ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವವರನ್ನು ಸರ್ಕಾರಿ ಯೋಜನೆಗಳು, ಬ್ಯಾಂಕುಗಳೊಂದಿಗೆ ಸಂಪರ್ಕಿಸುತ್ತದೆ ಮತ್ತು ಹಣಕಾಸಿನ. ಅಮೆರಿಕನ್ ಎಕ್ಸ್‌ಪ್ರೆಸ್ನ ಕಾರ್ಪೊರೇಟ್ ಸಸ್ಟೈನಬಿಲಿಟಿ ಮುಖ್ಯಸ್ಥ ಮ್ಯಾಡ್ಜ್ ಥಾಮಸ್, ವಸುಂಧರಾ ಕಾರ್ಯಕ್ರಮದೊಂದಿಗೆ ನಾವು ಮತ್ತು ಸೇಫ್ ವಾಟರ್ ನೆಟ್‌ವರ್ಕ್ ಸಮುದಾಯಗಳು ಭಾರತದಲ್ಲಿ ಬೆಳೆಯುತ್ತಿರುವ ನೀರಿನ ಬಿಕ್ಕಟ್ಟನ್ನು ಪರಿಹರಿಸಲು ಮತ್ತು ನೈಸರ್ಗಿಕ ಪರಿಸರವನ್ನು ಸ್ಥಳೀಯ ನಿಶ್ಚಿತಾರ್ಥ ಮತ್ತು ಶಿಕ್ಷಣದ ಮೂಲಕ ಸಂರಕ್ಷಿಸಲು ಉಪಕರಣಗಳು ಮತ್ತು ಬೆಂಬಲವನ್ನು ಪಡೆಯಲು ಸಹಾಯ ಮಾಡುತ್ತಿದ್ದೇವೆ. ಪರಿಸರದ ಸವಾಲುಗಳು ಮತ್ತು ನೈಸರ್ಗಿಕ ವಿಕೋಪಗಳಿಗೆ ಪ್ರತಿಕ್ರಿಯೆಯಾಗಿ ಸಮುದಾಯ ಚೇತರಿಕೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಬೆಂಬಲಿಸುವ ನಮ್ಮ ಬದ್ಧತೆಯೊಂದಿಗೆ ಈ ಕೆಲಸವು ಹೊಂದಾಣಿಕೆಯಾಗುತ್ತದೆ.
Of all, thank you so much. We are very proud to be here and partnering with Safe Water Network, and most importantly with the villagers here.
This kind of a partnership is very, very unique, and from American Express perspective, I can say that we are committed to support the sustainability and also the local communities. We have a large presence here in Bangalore, and we want to make sure that we continue to do this good work in partnership with Safe Network and also with the local residents here. I think most important is, like, we will come here, we'll come once a quarter, but it's very important that this initiative is owned by the local villagers and the Gram Panchayat, and they kind of run it. So this is how we feel. We are very proud, and thank you so, so much for supporting all of us. This is a initiative sponsored by American Express, Safe Network, and our global initiative is also very clear that across the world, wherever we have a presence, we support our communities. And this one is very, very special to us. So big thank you. Thank
Program at the Baitha Pond, I would like to thank American Express for the grant which they have given. And the biggest thanks goes to the government of Karnataka for facilitating the approvals and the community.
you. That's correct.
With the American Express grant, we were able to mobilize the community, get their buy-in, and this program, a flat land with bush growing, and this place had a deficit in water.
I'll just add some Kannada. Yeah.
The community decided to come together, and with them planning and designing this pond, we created this rainwater harvesting structure which has 18 million liter capacity. By the grace of God, this year we have had good rainfall. The tank has already seen 3 waterfills, and the water is here supporting the agriculture around the area. This place is very rich. You see a lot of horticulture and crops growing. So we have areca nuts, pomegranates, guava, grapes. Then you have ragi, maize as crops, and then also fruits and vegetables. Safe Water Network is working with the local community, the farming community, and we are promoting organic farming. The farmers are taught to prepare a natural organic fertilizer called Jeevamrut, 200 liters of which is sufficient to 1 acre of land. And the plants, I want to thank the community here, because when we told them that MX is inaugurating the Baitha Pond today, the road on which you have come is built by the community for the welcome of American Express team. And the farmers have sent 3 sacks full of fruits to welcome them.
Fruits.
This is a partnership which is a true partnership of the state government, the local government, the community, the farmers, the corporate American Express and Safe Water Network.
This is how we are developing solutions for resiliency in agriculture, resiliency in maintaining natural resources along with the communities.
ನನ್ನ ಹೆಸರು ವೆಂಕಟೇಶ್ ರಾಘವೇಂದ್ರ, ನಾನು ಸೇಫ್ ವಾಟರ್ ನೆಟ್ವರ್ಕ್ನ ಭಾಗ. ನೀವೆಲ್ಲ ನೋಡ್ತಾ ಇರೋ ಹಂಗೆ ನೀರಿನ ಶೇಖರಣೆ, ಇಲ್ಲೆಲ್ಲ ಹಲವಾರು ಹೊಂಡಗಳಿತ್ತು ಈ ಗ್ರಾಮ ಪಂಚಾಯತಿ ಏರಿಯಾಗಳಲ್ಲಿ. ಇದೆಲ್ಲ ಕಡೆ ನೋಡ್ತಾ ಇದ್ದೀವಿ, ಹಲವಾರು ಹೊಂಡಗಳಿತ್ತು, ಅದನ್ನೆಲ್ಲ ರಿವೈವ್ ಮಾಡಲಿಕ್ಕೆ ಕೆಲಸ ಮಾಡ್ತಾ ಇದ್ದೀವಿ. ಸಣ್ಣ ನೀರಾವರಿ ಇಲಾಖೆ, ಅರಣ್ಯ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಮತ್ತು ಬೆಂಗಳೂರು ಜಿಲ್ಲಾ ಪಂಚಾಯತ್ ಅವರ ಸಹಕಾರದೊಂದಿಗೆ ಮತ್ತು ಇಲ್ಲಿಯ ಗ್ರಾಮಸ್ಥರೊಂದಿಗೆ, ಇಲ್ಲಿ ಗ್ರಾಮ ಪಂಚಾಯತಿಯೊಂದಿಗೆ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಬರೀ 4-5 ತಿಂಗಳಲ್ಲೇ ಇಷ್ಟು ಕೆಲಸ ಆಗಿದೆ. ನಾವು ಇಲ್ಲಿ ಹಲವಾರು ವರ್ಷಗಳಿದ್ದು ಹಲವಾರು ಥರದ ಗ್ರಾಮೀಣಾಭಿವೃದ್ಧಿ ಚಟುವಟಿಕೆಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಎಲ್ಲ ನಾವು ಗ್ರಾಮಸ್ಥರ ಜೊತೆ ಕೂಡಿ ಇವಾಗ ಕೂಡ ನೋಡ್ತೀರಾ, ಅಲ್ಲಿ ನಾವು ಇನ್ನೊಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಗ್ರಾಮಸ್ಥರ ಜೊತೆ ಕೂಡಿ ಅವರ ಸಹಭಾಗಿತ್ವದೊಂದಿಗೆ ಎಲ್ಲ ಮಾಡೋದು. ಮತ್ತು ನೀರು ಅತ್ಯವಶ್ಯಕ. ಮತ್ತು ಇಲ್ಲಿ ಹತ್ತಿರದಲ್ಲಿ ಐವಾರಕಂದಪುರ ಕೆರೆ ಇದೆ. ಇಲ್ಲಿ ಶುರು ಮಾಡಿಕೊಂಡು ನಾವು ಐವಾರಕಂದಪುರ ಕೆರೆಗೂ ಕೂಡ ನಾವು ಅಲ್ಲಿ ಕೆಲಸ ಮಾಡಲಿಕ್ಕೆ ನಮಗೆ ಸಣ್ಣ ನೀರಾವರಿ ಇಲಾಖೆಯಿಂದ ಪ್ರೋತ್ಸಾಹನೂ ಸಿಕ್ಕಿದೆ, ಅನುಮತಿನೂ ಸಿಕ್ಕಿದೆ. ಇನ್ನೂ ತುಂಬ ಒಳ್ಳೆ ಕೆಲಸ ಮಾಡೋದು. ನಮ್ಮ ಕಾರ್ಪೊರೇಟ್ ಪಾರ್ಟ್ನರ್ ಏನಿದ್ದಾರೆ ಅಮೇರಿಕನ್ ಎಕ್ಸ್‌ಪ್ರೆಸ್ ಅವ್ರ ಜೊತೆ ಇಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಲಿಕ್ಕೆ, ಈ ಸುತ್ತಮುತ್ತ ಪ್ರದೇಶದಲ್ಲಿ ಕೆಲಸ ಮಾಡಲಿಕ್ಕೆ ಬಂದಿದ್ದೀವಿ. ಧನ್ಯವಾದ.
ಗ್ರಾಮಸ್ಥರಿಗೆ ಏನು ಉಪಯೋಗ ಆಗುತ್ತೆ ಸರ್? ಗ್ರಾಮಸ್ಥರಿಗೆ ಏನು ಉಪಯೋಗ ಆಗುತ್ತೆ?
ಗ್ರಾಮಸ್ಥರಿಗೆ ನೀರಿದ ಮೇಲೆ ಕೃಷಿ ಮತ್ತು ಈಗ ಇಲ್ಲಿ ಗಿಡಮೂಲಿಕೆಗಳು, ಸಸ್ಯಗಳು ಮತ್ತು ಔಷಧಿ ಸಸ್ಯಗಳು ಮತ್ತು ಇಲ್ಲಿಯ ಸ್ವಸಹಾಯ ಸಂಸ್ಥೆಗಳು, ಮಹಿಳೆಯರದು ಹಲವಾರು ಗ್ರಾಮೀಣಾಭಿವೃದ್ಧಿ, ಕೃಷಿ, ನೀರು, ಆರೋಗ್ಯ ಎಲ್ಲ ವಿಚಾರಗಳಲ್ಲೂ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದೀವಿ. ಮತ್ತು ಇಲ್ಲಿ ನೋಡಿ ನಮ್ಮ ಗ್ರಾಮ ಪಂಚಾಯತಿನವರಿದ್ದಾರೆ, ಗ್ರಾಮ ಸಭೆನವರಿದ್ದಾರೆ, ಇಲ್ಲೊಂದು ಗ್ರಾಮ ಸಭೆ ನಡೆಯುತ್ತೆ. ಅವ್ರುಗಳನ್ನೆಲ್ಲ ಜೊತೆಗೆ ಸೇರಿಸ್ಕೊಂಡು ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ಸೇರಿ ನಾವು ಜೊತೆ ಕೆಲಸ ಮಾಡ್ತೀವಿ.
ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಅದರಲ್ಲಿ ಇರ್ತಕ್ಕವರು ನನ್ನ ಹೆಸರು ಕೃಷ್ಣಪ್ಪ, ನಾನು ಗೌರ್ಮೆಂಟಿಂದ ನಿವೃತ್ತಿ, ಪ್ರೆಸೆಂಟ್ ಪಂಚಾಯತಿ ಸದಸ್ಯನಾಗಿದ್ದೇನೆ. ಇದು ಭಾಳ ಮುಖ್ಯವಾದ, ನಾನು ಧನ್ಯವಾದ ಹೇಳಬೇಕು ಅಂದರೆ ವಸುಂಧರಾ ಆ್ಯಂಡ್ ಅಮೇರಿಕನ್ ಎಕ್ಸ್‌ಪ್ರೆಸ್ಸು ಏನಿದೆ ಇವರೆಲ್ಲರಿಗೂ. ನನಗೆ ಸಮಯ ಕಡಿಮೆ ಇರೋದ್ರಿಂದ ಇಲ್ಲಿ ನಾವು ಹೆಸರುಘಟ್ಟ ಇದರಲ್ಲಿ ಪ್ರದೇಶಾಭಿವೃದ್ಧಿ ಇತ್ತೀಚೆಗೆ ಇದನ್ನು ವನ್ಯ ಸಂರಕ್ಷಣಾ ಪ್ರದೇಶ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಅದರ ಜೊತೆಗೆ ಇದು ನಾವು ಕಾವೇರಿ ಇದನ್ನು ಅರ್ಕಾವತಿ ಬೆಲ್ಟಲ್ಲಿದ್ದೇವೆ. ಆ ಕಾರಣದಿಂದ 1890ರಲ್ಲಿ ನಮ್ಮ ಗ್ರಾಮನ ಅದಕ್ಕೋಸ್ಕರನೇ ಶುದ್ಧವಾಗಿರೋದಕ್ಕೆ ಹೆಸರುಘಟ್ಟ ಕೆರೆ ಇಲ್ಲಿ ಶಿಫ್ಟ್ ಮಾಡಿದರು. ಈಗ ಏನು ಈಗ ಹೊಂಡ ಮಾಡಿದ್ದಾರೆ, ಇದು ಅತಿ ಮುಖ್ಯ. ಇದ್ರ ಬಗ್ಗೆನೇ ನಾನು DCಗೆ ಬರೆದಿದ್ದೇನೆ. ಏನಿದೆ ನಮ್ಮ ಇವು ಕೊಂಡಗಳು, ಗುಂಟೆಗಳು ಏನೇ ಇದೆ, ಕೆರೆಗಳನ್ನ ಒಂದನ್ನು ನಮಗೆ ಗುರುತಿಸ್ಕೊಡಿ, ಅಭಿವೃದ್ಧಿ ಪಡಿಸೋದಕ್ಕೆ ಬರ್ಕೊಂಡಿದ್ದೇನೆ. ಇನ್ನೂ ಕೈಗೂಡಿಲ್ಲ ಅದು. ಇದು ಭಾಳ ಉತ್ತಮವಾದ ಕೆಲಸ. ತಾವೊಂದು ಪ್ರಶ್ನೆ ಕೇಳಿದರೆ ಇದರಿಂದ ಏನು ಉಪಯೋಗ ಅಂತೇಳಿ. ಇದು ಈಗಿನ ವ್ಯವಸ್ಥೆಯಲ್ಲಿ ಇವತ್ತು ಪರಿಸರ ನಾವು ನೋಡ್ತಾ ಇದ್ದೀವಿ, ಅಸಮತೋಲನ ಆಗಿದೆ. ಅದನ್ನು ಭಾಳ ಬರೀ ಮುಖ್ಯ ಇದು. ಬರೀ ಆ ವಾಟರ್ ಕನ್ಸರ್ವೇಷನ್ ಜೊತೆಗೆ ಏನಾಗಿದೆ, ನಾವು ಇಲ್ಲಿ ಏನು ಹರಿತಾ ನೀರನ್ನ ಅಲ್ಲೇ ಇಂಗಿಸ್ಕೊಂಡ್ರೆ ಇದನ್ನು ಮುಂದಿನ ಭವಿಷ್ಯದಲ್ಲಿ ಪರಿಸರಕ್ಕೆ ಭಾಳ ಉಪಯೋಗ ಆಗ್ತದೆ. ಧನ್ಯವಾದಗಳು.